Hello everyone, welcome to Anushruthi Art Zone. ನೀವು ಎಲ್ಲ ದೋಸೆ ಮಾಡ್ತಾ ಇರ್ತೀರಿ ಅಲ್ವಾ? ದೋಸೆ ಮಾಡಿ ಮುಗಿದ ನಂತರ ತವಾ ಎಲ್ಲ ಈ ರೀತಿ ಎಣ್ಣೆ ಜಿಡ್ಡು, ಕೆಲವೊಂದು ಸಲ ಹಿಟ್ಟು ಕೂಡ ಉಳಿದ್ಬಿಟ್ಟಿರುತ್ತೆ. ಇದನ್ನೀಗ ನಾರ್ಮಲ್ಲಾಗಿ ಹಾಗೆ ಕ್ಲೀನ್ ಮಾಡಿದರೆ ಪೂರ್ತಿಯಾಗಿ ಜಿಡ್ಡು ಹೋಗಲ್ಲ. ಅದಕ್ಕೆ ಏನು ಮಾಡಬಹುದು, ಬನ್ನಿ ಒಂದು ಐಡಿಯಾ ತೋರಿಸ್ತೀನಿ. ಮೊದಲಿಗೆ ಎಣ್ಣೆ ಜಿಡ್ಡಾಗಿರೋ ತವಾದ ಮೇಲೆ ಸ್ವಲ್ಪ ಟೂತ್ಪೇಸ್ಟ್ ಹಾಕಬೇಕು. ನಿಮ್ಮ ಮನೆಯಲ್ಲಿ ಉಪಯೋಗಿಸುವಂತಹ ಯಾವುದೇ ಟೂತ್ಪೇಸ್ಟ್ ಕೂಡ ಬಳಸಬಹುದು. ನಾನಿಲ್ಲಿ ಕೋಲ್ಗೇಟ್ ಟೂತ್ಪೇಸ್ಟ್ ಬಳಸ್ತಾ ಇದ್ದೀನಿ. ನೋಡಿ, ಈ ರೀತಿ ತವಾದ ಸುತ್ತನೂ ಟೂತ್ಪೇಸ್ಟ್ನ ಹಚ್ಚಿ ಅದನ್ನು ಸ್ಪ್ರೆಡ್ ಮಾಡಬೇಕು. ಈ ಟೂತ್ಪೇಸ್ಟ್ನ ಸ್ಪ್ರೆಡ್ ಮಾಡೋದಕ್ಕೆ ನೋಡಿ ನಾನಿಲ್ಲಿ ಅಲ್ಯೂಮಿನಿಯಂ ಫಾಯಿಲ್ನ ಬಳಸ್ತಾ ಇದ್ದೀನಿ. ಫಾಯಿಲ್ ಯಾಕಪ್ಪ ಅಂದರೆ ಈ ತವಾನ ಈಗ ಬಿಸಿ ಮಾಡ್ಕೋಬೇಕು, ಹಾಗಾಗಿ ಕೈಯಿಂದ ಸ್ಪ್ರೆಡ್ ಮಾಡೋದಕ್ಕೆ ಸಾಧ್ಯ ಇಲ್ಲ ನೋಡಿ. ಸೊ ನೀವು ಫಾಯಿಲ್ನ ನೋಡಿ ಈ ತರಹ ಸ್ವಲ್ಪ ಚಿಕ್ಕ ಪೀಸ್ನ ತಗೊಂಡು ಸ್ವಲ್ಪ ಮುದುಡ್ಕೊಂಡ್ಬಿಡಿ. ಆ ನಂತರ ಅದರಿಂದ ಪೇಸ್ಟನ್ನು ತವಾದ ಮೇಲೆ ಪೂರ್ತಿ ಚೆನ್ನಾಗಿ ಹರಡ್ತಾ ಹೋಗಿ. ಇಷ್ಟೆಲ್ಲ ಮಾಡುವಾಗ ಗ್ಯಾಸ್ ಹಚ್ಚಿರಬೇಕು. ಅದರಿಂದ ಟೂತ್ಪೇಸ್ಟ್ ನೋಡಿ ಡ್ರೈ ಆಗ್ತಾ ಇದೆ. ಸೊ ನಡುವೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಫಾಯಿಲಿಂದನೇ ಉಜ್ಜುತ್ತಾ ಹೋಗಿ. ನೋಡಿ, ಈಗಾಗಲೇ ಸೈಡ್ನಲ್ಲಿರೋ ಎಣ್ಣೆ ಜಿಡ್ಡು ಬಿಡ್ಕೋತಾ ಇದೆ, ಹಾಗಾಗಿ ಟೂತ್ಪೇಸ್ಟ್ನ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ ಅಲ್ವಾ. ಫಾಯಿಲ್ ಪೇಪರ್ ಕೂಡ ಸ್ವಲ್ಪ ಹಾರ್ಡ್ ಇರೋದ್ರಿಂದ ಉಜ್ಜೋದಕ್ಕೆ ಈಸಿ ಆಗುತ್ತೆ. ನೋಡಿ, ಇಷ್ಟಾದ ನಂತರ ಅರ್ಧ ಕಪ್ ನೀರನ್ನು ಇದರ ಮೇಲೆ ಹಾಕಿ ಉರಿಯನ್ನು ಸ್ವಲ್ಪ ಹೆಚ್ಚಿಗೆ ಮಾಡಿ ಈ ನೀರು ಇದರಲ್ಲೇ ಸ್ವಲ್ಪ ಕುದಿ ಹತ್ತಬೇಕು. ನೋಡ್ತಾ ಇದ್ದೀರಲ್ವ, ನೀರು ನಿಧಾನವಾಗಿ ಕುದೀತಾ ಇದೆ. ಇದನ್ನು ಪೂರ್ತಿ ತವಾ ಮೇಲೆ ಹರಡೋ ಥರ ಹೀಗೆ ಸ್ಪ್ರೆಡ್ ಮಾಡಿ. ಇಷ್ಟಾದ ನಂತರ ಗ್ಯಾಸ್ನ ಆಫ್ ಮಾಡಿ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟುಬಿಡಿ. ಈಗ ನೋಡಿ, ತವಾ ತಣ್ಣಗಾಗಿದೆ. ಈ ಟೂತ್ಪೇಸ್ಟನ್ನು ನೀರನ್ನು ಚೆಲ್ಲಿಬಿಟ್ಟು ಒಳ್ಳೆ ನೀರಿನಿಂದ ಒಂದು ಸಲ ಹೀಗೆ ತೊಳೆದ್ಬಿಡಿ. ಆ ನಂತರ ನೀವು ರೆಗ್ಯುಲರಾಗಿ ಮನೆಯಲ್ಲಿ ಯೂಸ್ ಮಾಡುವಂತಹ ವಿಮ್ ಆಗಿರಬಹುದು ಅಥವಾ ಪಾತ್ರೆ ತೊಳೆಯೋ ಲಿಕ್ವಿಡ್ ಇರುತ್ತಲ್ವ, ಅದನ್ನು ಒಂದು ಸ್ಕ್ರಬ್ಬರ್ನಲ್ಲಿ ಹಾಕ್ಕೊಂಡ್ಬಿಟ್ಟು ಹಚ್ಚಿದ ಟೂತ್ಪೇಸ್ಟ್ ಎಲ್ಲ ಪೂರ್ತಿಯಾಗಿ ಹೋಗೋ ಹಾಗೆ ಇದನ್ನು ತೊಳಿಬೇಕು. ತುಂಬ ಏನು ತಿಕ್ಕಿ ತೊಳೆಯೋ ಅವಶ್ಯಕತೆ ಬರೋದಿಲ್ಲ, ಯಾಕೆಂದರೆ ಟೂತ್ಪೇಸ್ಟ್ ಹಚ್ಚಿ ಉಜ್ಜಿರ್ತೀವಲ್ವ, ಹಾಗೇನೆ ಇದರ ಎಲ್ಲ ಎಣ್ಣೆ ಜಿಡ್ಡು ಬಿಟ್ಕೊಂಡಿರುತ್ತೆ.
ನೋಡಿ, ಇಲ್ಲಿ ಬುರುಗು ಬಂದಿದೆ ಅಲ್ವಾ, ಅದರ ಕಲರ್ ನೋಡಿದರೆ ನಿಮಗೆ ಗೊತ್ತಾಗ್ತಾ ಇದೆ. ಪೂರ್ತಿಯಾಗಿ ಕಪ್ಪಾಗಿ ಎಣ್ಣೆ ಜಿಡ್ಡು ಕೂಡ ಎಲ್ಲ ಹೋಗಿದೆ. ಈಗ ನೋಡಿ, ಇದನ್ನು ಒಳ್ಳೆ ನೀರಿನಿಂದ ಸೋಪು, ಟೂತ್ ಪೇಸ್ಟ್ ಎಲ್ಲ ಹೋಗೋ ಹಾಗೆ ಸ್ವಚ್ಛವಾಗಿ ತೊಳ್ಕೊಂಡ್ಬಿಟ್ರೆ ಮುಗೀತು. ತವಾದಲ್ಲಿ ಸ್ವಲ್ಪನೂ ಕೂಡ ಎಣ್ಣೆ ಜಿಡ್ಡು ಉಳಿದಿರೋದಿಲ್ಲ. ನೋಡಿದರೆ ನಿಮಗೆ ಖಂಡಿತವಾಗೂ ಆಶ್ಚರ್ಯ ಆಗುತ್ತೆ. ಅರೆ, ಟೂತ್ ಪೇಸ್ಟಿಂದ ಇಷ್ಟೆಲ್ಲ ಕ್ಲೀನ್ ಮಾಡ್ಕೋಬಹುದಾ ಅನ್ಕೋತೀರಾ? ನೋಡಿ, ಸಾಮಾನ್ಯವಾಗಿ ತವಾದ ಅಂಚಿನಲ್ಲಿ ತುಂಬಾ ಎಣ್ಣೆ ಉಳಿದ್ಬಿಟ್ಟಿರುತ್ತೆ ಅಲ್ವಾ? ನೀವು ಅಲ್ಲಿಗೆ ಟೂತ್ಪೇಸ್ಟನ್ನು ಹಾಕಿ ಉಜ್ಜಿರೋದ್ರಿಂದ ಈಗ ತವಾ ಪೂರ್ತಿಯಾಗಿ ಕ್ಲೀನ್ ಆಗಿರುತ್ತೆ. ನೋಡಿ, ಎಲ್ಲೂ ಕೂಡ ಸ್ವಲ್ಪನೂ ಎಣ್ಣೆ ಜಿಡ್ಡು ಉಳಿದಿಲ್ಲ. ಈಗ ಈ ತವಾದ ಮೇಲೆ ದೋಸೆ ಮಾಡೋದಕ್ಕೆ ಮುಂಚೆ ಒಂದು ನೀರುಳ್ಳಿನ ಈ ರೀತಿ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಆ ರೌಂಡ್ ಭಾಗನ ತವಾ ಪೂರ್ತಿಯಾಗಿ ಹಚ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಪೂರ್ತಿ ತವಾಗೆ ಅದನ್ನು ಸವರಿ ಆ ನಂತರ ನೀವು ಇದ್ರ ಮೇಲೆ ದೋಸೆ ಮಾಡಿದರೆ ಒಂದು ದೋಸೆ ಕೂಡ ತವಾಗೆ ಅಂಟ್ಕೊಳ್ಳೋದಿಲ್ಲ. ನೀವು ಒಂದ್ಸಲ ಈ ಐಡಿಯಾನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.